ಕೊಡ್ಬೇಕಲ್ಲ ಪ್ರಿಯ ಮತ್ತಾರ ಹೇಳ್ತೀನಿ ಕೇಳಂತರಾಗ್ರಿ.
ಹಂಗ ಏನ್ ಚಂದ ಹೇಳ್ದಂತವ.
ಬುತ್ತಿ ಕಟ್ತೇನೋ ನಿಮಗ ನಿಮಗ, ಬುತ್ತಿ ಕಟ್ತೇನೋ ಪ್ರಿಯ ನಾ ನಿಮಗ, ಬುತ್ತಿ ಕಟ್ತೇನ ಬುತ್ತಿ ಕಟ್ತೇನೋ ನಿಮಗ ನಿಮಗ, ಬುತ್ತಿ ಕಟ್ಟಿ ಕೊಡ್ತೇನೋ ಪ್ರಿಯ ನಿಮಗ. ಬಿಡ್ಬೇಡ.
ಆ ಆ ಬುತ್ತಿ ಕಡತೇನ ನಿಮಗ ನಿಮಗ, ಬುತ್ತಿ ಕಡತೇನ ನಿಮಗ ನಿಮಗ, ಬುತ್ತಿ ಕಡತೇನ ಬುತ್ತಿ ಕಡತೇನ ನಿಮಗ ನಿಮಗ, ಬುತ್ತಿ ಕಡತೇನ ನಿಮಗ ನಿಮಗ,
ಬುತ್ತಿ ಕಟ್ಟಿ ಕೊಡ್ತೇನೋ ಪ್ರಿಯ ನಿಮಗ, ಬುತ್ತಿ ಕಟ್ತೇನೋ ನಿಮಗ ನಿಮಗ, ಬುತ್ತಿ ಕಟ್ತೇನ ಬುತ್ತಿ ಕಟ್ತೇನೋ ನಿಮಗ ನಿಮಗ, ಬುತ್ತಿ ಕಟ್ಟಿ ಕೊಡ್ತೇನೋ ಪ್ರಿಯ ನಿಮಗ.
ಬುತ್ತಿ ಕಡತೇನ ನಿಮಗ ನಿಮಗ, ಬುತ್ತಿ ಕಡತೇನ ನಿಮಗ ನಿಮಗ, ಬುತ್ತಿ ಕಡತೇನ ಬುತ್ತಿ ಕಡತೇನ ನಿಮಗ ನಿಮಗ, ಬುತ್ತಿ ಕಡತೇನ ನಿಮಗ ನಿಮಗ,
ಕೇಳ್ರಿ. ಎಲ್ಲ ಹಚ್ಚಿದ ಸಜ್ಜಿಯ ರೊಟ್ಟಿ, ಎಲ್ಲ ಹಚ್ಚಿದ ಆ ಆ ರೇ. ಎಲ್ಲ ಹಚ್ಚಿದ ಸಜ್ಜಿಯ ರೊಟ್ಟಿ, ಹುಲ್ಲನುಚ್ಚ ಮಸರ ಹಿಂಡಿ ಸಹಿತ, ಹುಲ್ಲನುಚ್ಚ ಮಸರ ಹಿಂಡಿ ಸಹಿತ, ಬುತ್ತಿ ಕಟ್ತೇನ ಬುತ್ತಿ ಕಟ್ತೇನೋ ನಿಮಗ ನಿಮಗ, ಬುತ್ತಿ ಕಟ್ಟಿ ಕೊಡ್ತೇನೋ ಪ್ರಿಯ ನಿಮಗ.
ಬುತ್ತಿ ಕಡತೇನ ನಿಮಗ ನಿಮಗ, ಬುತ್ತಿ ಕಡತೇನ ನಿಮಗ ನಿಮಗ, ಬುತ್ತಿ ಕಡತೇನ ಬುತ್ತಿ ಕಡತೇನ ನಿಮಗ ನಿಮಗ, ಬುತ್ತಿ ಕಡತೇನ ನಿಮಗ ನಿಮಗ,
ನನ್ನ ಗಂಡ ಘಟಕ ಒಂಟನ, ನನ್ನ ಗಂಡಾಯ ಪರ ಕೊಂಟನ, ಇವರು ಬರ್ತಾರ ಬರ ಮಾಡುದಕ, ಇವರು ಬರ್ತಾರ ಬರ ಮಾಡುದಕ, ಬುತ್ತಿ ಕಟ್ತೇನ ಬುತ್ತಿ ಕಟ್ತೇನೋ ನಿಮಗ ನಿಮಗ, ಬುತ್ತಿ ಕಟ್ಟಿ ಕೊಡ್ತೇನೋ ಪ್ರಿಯ ನಿಮಗ.
ನಿಮಗ ಬುತ್ತಿ ಕಡತೇನ ನಿಮಗ ನಿಮಗ, ಬುತ್ತಿ ಕಡತೇನ ಬುತ್ತಿ ಕಡತೇನ ನಿಮಗ ನಿಮಗ, ಬುತ್ತಿ ಕಡತೇನ ನಿಮಗ ನಿಮಗ,
ಹೊಳಿ ದಂಡಿಲಿ ಅತ್ತಿ ನಮ್ಮ ಹೊಲ, ಹೊಳೆಯ ದಂಡೆ ಆ ಆ ರೇ.
ಬುತ್ತಿ ಕಡತೇನ
ಹೊಳ್ಳಿ ದಂಡಿಲಿ ಅತ್ತಿ ನಮ್ಮ ಹೊಲ, ಬೆಳೆದ ನಿಂತಾತೆ ಬಿಳುಜಾಳ ನಿಲ, ಬೆಳೆದ ನಿಂತಾತೆ ಬಿಳುಜಾಳ ನಿಲ, ಆ ತನಿಗೊಳ ಮುತ್ತಿನ ಗೊಂಚಲ ಮುತ್ತಿನ ಗೊಂಚಲ, ಇವ್ರನ್ನ ನೋಡಿ ನೋಡಿ ಇವ್ರನ್ನ ನೋಡಿ ನೋಡಿ ಇವ್ರನ್ನ ನೋಡಿ ನೋಡಿ ಹಿರಿ ಹಿರಿ ಮನಕ, ಬುತ್ತಿ ಕಟ್ಟಿ ಕೊಡ್ತೇನ ಪ್ರಿಯ ನಿಮಗ.
ಕಡತೇನ ನಿಮಗ ನಿಮಗ, ಬುತ್ತಿ ಕಡತೇನ ನಿಮಗ ನಿಮಗ ಬುತ್ತಿ ಕಡತೇನ ಬುತ್ತಿ ಕಡತೇನ ನಿಮಗ ನಿಮಗ ಬುತ್ತಿ ಕಡತೇನ ನಿಮಗ ನಿಮಗ.
ಹಾ, ಏನು ಪ್ರಿಯಾ?
ಹಾ.
ಪ್ರಿಯಾ ಬುತ್ತಿಯಾರ ಕಟ್ಟಿನಿ ತಗೊಂತಾರಾಗ್ರಿ.
ಕೊಡಂತ ಗಂಗಾ.
ಹಾ.
ಏನೇ ಗಂಗಾ, ತಳ ಎಲ್ಲ ಬುತ್ತಿಯನ್ನು ಕೊಟ್ಟಿದ್ದಲ್ಲ, ಕೈ ಕೊಡ್ಬೇಕಾಗಿತ್ತು ಗಂಗಾ.
ಹಾ. ಹಾ ಹಾ. ಆಗ್ಲಿ ಪ್ರಿಯಾ, ತೆಗೆದುಕೊಳ್ಳುವಂತಾರಾಗ್ರಿ.
ಏನೇ ಗಂಗಾ, ನೆನ್ನೆ ಗಂಡ ಮೇಲೆ ಕರಿ ಕಂಬಳ ಇರ್ಬೋದು, ಅದನ್ನ ಕೊಡ್ಬೇಕಾಗಿತ್ತು ಗಂಗಾ.
ಹಾ ಹಾ. ಹೌದು ಹೌದು. ಆಗ್ಲಿ ಪ್ರಿಯಾ, ಅದನ್ನ ಕೊಡ್ತೀನಿ ನೋಡ್ರಿ. ಹಾ, ಏನು ಪ್ರಿಯಾ, ಕಂಬಳಿ ಕೊಡ್ಬೇಕಲ್ಲ ಪ್ರಿಯಾ, ತೆಗೆದುಕೊಡ್ರಿ.
ಹಾ. ಹಂಗ. ಏನೇ ಗಂಗಾ, ಅಡ್ಡ ಗೋಡಿ ಮ್ಯಾಗ ಬಂಡಿಗಳು ಇರ್ಬೋದು, ಅದನ್ನ ಕೊಡ್ಬೇಕಾಗಿತ್ತು ನೋಡು.
ಹಾ. ಓಹೋ. ಏನು ಪ್ರಿಯಾ, ಇಷ್ಟು ದಿನ ಎಪ್ಪರ್ಕ್ ಹೋದ್ರ ಪ್ರಿಯಾ ಕುಡ್ಗಲ್ಲ ಕೊಡ್ಲಿ ಒಯ್ಯವರೆಲ್ಲ, ಈಗ ಬಂದ್ ಯಾಕ್ರಿ ಅದು?
ಹಾ. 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 ಏನೇ ಗಂಗಾ, ಎಷ್ಟು ಜನ ವ್ಯಾಪಾರಕ್ಕೆ ಹೋದ್ರು ಬಹಳ ಕಿರ್ಕ ವ್ಯಾಪಾರ ಮಾಡಿದಿರ್ಬೋದು.
ಹಾ ಹಾ. ಹಾ ಹಾ. ಹೌದು ಹೌದು.
ಈಗೆಲ್ಲಕ್ಕೆ ಹಣ ಬಹಳ ತುಂಬಿಸಿರ್ಬೋದು.
ಹಾ ಹಾ.
ಕುಡುವಲ ಕಂಬಳಿ ಕೈಲಿ ಇದ್ದರೆ ನಮ್ಮ ಹಣನ ಬಚಾಯಿ ಬರ್ತದೆ, ಇಲ್ಲ ಅಂದರೆ ಕಲರ್ ಪಾಲಾಗುದಿಲ್ಲ ಗಂಗಾ.
ಆಗ್ಲಿ ಪ್ರಿಯಾ, ಅದನ್ನ ಕೊಡ್ತೀನಿ ನೋಡ್ರಿ.
ಕೊಡಂತ ಗಂಗಾ,
ಹಾ ಪ್ರಿಯಾ, ತೆಗೆದುಕೊಳ್ಳುವಂತಾರಾಗ್ರಿ.
ಕೊಡಂತ ಗಂಗಾ.
ಹಾ.
ಹಾ. ಏನೇ ಗಂಗಾ,
ಹಾ ಹಾ.
ಏನೇ ಗಂಗಾ, ಕಟ್ಟಿ ಮ್ಯಾಗಿನ ಹಳ್ಳಿ ಬಹಳ ಗಟ್ಟಿ ಗಟ್ಟಿ ನಿಲ್ಸಿರ್ಬೇಕು, ಬಹಳ ಜಾಗ್ರತೆ ಇರ್ಬೇಕು ಗಂಗಾ.
ಹಾ ಹಾ. ಓಹೋ. ಹೌದು ಹೌದು. ನೋಡು ಪ್ರಿಯಾ, ವ್ಯಾಪಾರಕ್ಕೆ ಹೋಗಿರಲ್ಲ ಪ್ರಿಯಾ, ಮತ್ತಾರ ಹೇಳ್ತಾನೆ ಕೇಳುವಂತಾರಾಗ್ರಿ.
ಹಾ. ಹಾ ಗಂಗಾ, ಅದೇ ಚಂದ ಇರ್ತಾವ ಗಂಗಾ.
ಹಾ, ನಿನ್ನ ಮಾರಿ ನೋಡುವಂಗ ಆಗೇತಿ, ನಿನ್ನ ಮಾರಿ ನೋಡುವಂಗ ಆಗೇತಿ, ಏ ಹುಡುಗ ಎಲ್ಲಿ ಸಿಗತ್ತಿ, ನಿನ್ನ ಜೋಡಿ ಮಾತಾಡೋದೈತಿ. ಏ ಹುಡುಗ ಎಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡೋದೈತಿ.
ನಿನ್ನ ಮಾರಿ ನೋಡುವಂಗಾಗತೆ, ನಿನ್ನ ಮಾರಿ ನೋಡುವಂಗಾಗತೆ.
ಏ ಮಾವ ಎಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡುವುದೈತಿ. ಏ ಹುಡುಗ ಎಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡುವುದೈತಿ.
ನಿನ್ನ ಮಾರಿ ನೋಡುವಂಗ ಆಗೇತಿ, ನಿನ್ನ ಮಾರಿ ನೋಡುವಂಗ ಆಗೇತಿ, ಏ ಹುಡುಗ ಎಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡೋದೈತಿ. ಏ ಮಾವ ಎಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡೋದೈತಿ.
ಮಾರಿ ನೋಡುವಂಗ ಆಗತಿ, ನಿನ್ನ ಮಾರಿ ನೋಡುವಂಗ ಆಗತಿ. ಏ ಹುಡುಗ ಎಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡುವುದೈತಿ. ಏ ಹುಡುಗ ಎಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡುವುದೈತಿ.
ಏ ಕಣ್ಣಿನೊಳಗ ಸುರುವಾದ ಪ್ರೀತಿ ಮನಸ್ಸಿನೊಳಗ ಮಣಿ ಮಾಡೈತಿ. ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರತೈತಿ. ಹಾ
ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮಣಿ ಮಾಡೇತಿ. ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರೆತೈತಿ.
ಆ ಕಣ್ಣಿನೊಳಗ ಸುರುವಾದ ಪ್ರೀತಿ ಮನಸ್ಸಿನೊಳಗ ಮಣಿ ಮಾಡೈತಿ. ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರತೈತಿ.
ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮಣಿ ಮಾಡೇತಿ. ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರೆತೈತಿ.
ನನ್ನ ಹೃದಯ ರಾಜ್ಯದೊಳಗ ಮಹಾರಾಜ ನೀನೋ ಗೆಳೆಯ. ನನ್ನ ಹೃದಯ ರಾಜ್ಯದೊಳಗ ಮಹಾರಾಜ ನೀನೋ ಗೆಳೆಯ.
ಮಾರಿ ನೋಡುವಂಗ ಆಗತಿ, ನಿನ್ನ ಮಾರಿ ನೋಡುವಂಗ ಆಗತಿ. ಏ ಹುಡುಗ ಎಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡುವುದೈತಿ. ಏ ಮಾವ ಎಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡುವುದೈತಿ.
ವಜ್ರದಂತ ನಮ್ಮ ಪ್ರೀತಿ ಅದಕ್ಕ ಕೆಟ್ಟವ್ರ ಕಣ್ಣ ಬಿದ್ದೈತಿ. ಮನಸ್ಸಿನೊಳಗ ಮರ ಮರ ಅಂದು ಮೌನವಾಗಿ ಕುಂತೈತಿ.
ಮನಸ್ಸಿನ ಪ್ರೀತಿ ಅದಕ್ಕ ಕಟವರ ಕಣ್ಣ ಬಿದ್ದೈತಿ. ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರೆತೈತಿ.
ಆ ವಜ್ರದಂತ ನಮ್ಮ ಪ್ರೀತಿ ಅದಕ್ಕ ಕೆಟ್ಟವ್ರ ಕಣ್ಣ ಬಿದ್ದೈತಿ. ಮನಸ್ಸಿನೊಳಗ ಮರ ಮರ ಅಂದು ಮೌನವಾಗಿ ಕುಂತೈತಿ.
ವಜ್ರದಂತ ನಮ್ಮ ಪ್ರೀತಿ ಅದಕ್ಕ ಕಟವರ ಕಣ್ಣ ಬಿದ್ದೈತಿ. ಐತಿ ಪ್ರೇಮವಾಗಿ ಬೆರೆತೈತಿ.
ಹಂಗಿನ ಬಂಧನದಾಗ ಕಿರತಿ ನೀ ಬಾ ನನ್ನ ಸಂಗಾತಿ. ಹಂಗಿನ ಬಂಧನದಾಗ ಕಿರತಿ ನೀ ಬಾ ನನ್ನ ಸಂಗಾತಿ.
ಮಾರಿ ನೋಡುವಂಗ ಆಗತಿ, ನಿನ್ನ ಮಾರಿ ನೋಡುವಂಗ ಆಗತಿ. ಏ ಹುಡುಗ ಎಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡುವುದೈತಿ. ಏ ಹುಡುಗ ಎಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡುವುದೈತಿ.
ಹಾ ಏನು ಪ್ರಿಯಾ ಯಪ್ಪರ್ ಕುಕ್ಕಿರಲ್ಲ ಪ್ರಿಯಾ ಮಾತಾಡ್ ಹೇಳ್ತಾನೆ ಕೇಳುವಂತರಾಗ್ರಿ.
ಹಾ ಹಾ ಗಂಗಾ, ಏನ್ ಚೆನ್ನಾಗಿರ್ತಾನೆ ಯಾಕೋ.
ಶ್ರಾವಣ ತಿಂಗಳಾಗ ನಿನ್ನ ನೆನಪ ಬರತೈತಿ, ಶ್ರಾವಣ ತಿಂಗಳಾಗ ನಿನ್ನ ನೆನಪ ಬರತೈತಿ, ನೆನಪ ಬರತೈತಿ, ಮನದಾಗ ಏನೇನೋ ಆಗತೈತಿ, ನೆನಪ ಬರತೈತಿ, ಮನದಾಗ ಹೆಂಗೆಂಗೋ ಆಗತೈತಿ.
ಶ್ರಾವಣ ತಿಂಗಳಾಗ ನಿನ್ನ ನೆನಪ ಬರತೈತೆ, ಶ್ರಾವಣ ತಿಂಗಳಾಗ ನಿನ್ನ ನೆನಪ ಬರತೈತೆ, ನೆನಪ ಬರತೈತೆ, ಮನದಾಗ ಏನೇನಾಗತೈತೆ, ನೆನಪ ಬರತೈತೆ, ಮನದಲ್ಲಿ ಏನೇನಾಗತೈತೆ.
ಬಸವಣ್ಣ ಜಾತ್ರ್ಯಾಗ ನನ್ನ ಹಿಂದಿಂದ ಬಂದಾಗ, ಬಸವಣ್ಣ ಜಾತ್ರ್ಯಾಗ ನನ್ನ ಹಿಂದಿಂದ ಬಂದಾಗ, ಹಿಂದಿಂದ ಬಂದಾಗ ನನ್ನ ನೋಡಿ ನಕ್ಕಾಗ, ಹಿಂದಿಂದ ಬಂದಾಗ ನನ್ನ ನೋಡಿ ನಕ್ಕಾಗ.
ಬಸವಣ್ಣ ಜಾತ್ರ್ಯಾಗ ನನ್ನ ಹಿಂದಿಂದ ಬಂದಾಗ, ಬಸವಣ್ಣ ಜಾತ್ರ್ಯಾಗ ನನ್ನ ಹಿಂದಿಂದ ಬಂದಾಗ, ಹಿಂದಿಂದ ಬಂದಾಗ ಮನದಾಗ ಏನೇನಾಗತೈತಿ, ಹಿಂದಿಂದ ಬಂದಾಗ ಮನದಾಗ ಏನೇನಾಗತೈತಿ.
ಬಸವಣ್ಣ ಜಾತ್ರ್ಯಾಗ ನನ್ನ ಹಿಂದಿಂದ ಬಂದಾಗ, ಬಸವಣ್ಣ ಜಾತ್ರ್ಯಾಗ ನನ್ನ ಹಿಂದಿಂದ ಬಂದಾಗ, ಹಿಂದಿಂದ ಬಂದಾಗ ನಿನ್ನ ನೋಡಿ ನಕ್ಕಾಗ, ಹಿಂದಿಂದ ಬಂದಾಗ ನಿನ್ನ ನೋಡಿ ನಕ್ಕಾಗ.
ಬಸವಣ್ಣ ಜಾತ್ರ್ಯಾಗ ನನ್ನ ಹಿಂದಿಂದ ಬಂದಾಗ, ಬಸವಣ್ಣ ಜಾತ್ರ್ಯಾಗ ನನ್ನ ಹಿಂದಿಂದ ಬಂದಾಗ, ಹಿಂದಿಂದ ಬಂದಾಗ ಮನದಾಗ ಏನೇನಾಗತೈತಿ, ಹಿಂದಿಂದ ಬಂದಾಗ ಮನದಾಗ ಏನೇನಾಗತೈತಿ.
ನಮ್ಮೂರ ಸಾಲ್ಯಾಗ ನೀ ಕಬಡ್ಡಿ ಆಡುವಾಗ, ನಮ್ಮೂರ ಸಾಲ್ಯಾಗ ನೀ ಕಬಡ್ಡಿ ಆಡುವಾಗ, ಕಬಡ್ಡಿ ಆಡುವಾಗ ನಿನ್ನ ನೋಡಿ ನಕ್ಕಾಗ, ಕಬಡ್ಡಿ ಆಡುವಾಗ ನಿನ್ನ ನೋಡಿ ನಕ್ಕಾಗ.
ನಮ್ಮೂರ ಚಾಲ್ಯಾಗ ನೀ ಪಗಡಿ ಆಡುವಾಗ, ನಮ್ಮೂರ ಸಾಲ್ಯಾಗ ನೀ ಕಬಡ್ಡಿ ಆಡುವಾಗ, ಕಬಡ್ಡಿ ಆಡುವಾಗ ಮನದಾಗ ಏನೇನಾಗತೈತಿ, ಕಬಡ್ಡಿ ಆಡುವಾಗ ಮನದಾಗ ಏನೇನಾಗತೈತಿ.
ನನ್ನೂರ ಚಿಪ್ಪಲ್ ಕಟ್ಟಿ ನಿನ್ನೂರ ಮರಿಗೇರಿ ನನ್ನೂರ ತಿಪ್ಪಲ್ ಕಾಟಿ, ನಿನ್ನೂರ ಮರಿಗೇರಿ ಊರ ಮರಿಗೇರಿ ಮನದಾಗ ಏನೇನು ಆಗತೈತಿ. ಊರ ಮರಿಗೇರಿ ಮನದಾಗ ಹೆಂಗೆಂಗೋ ಆಗತೈತಿ.
ನಮ್ಮೋರ ಚಿಪ್ಪಲಕಟ್ಟೆ ನಿಮ್ಮೋರ ಕಮರ್ಗಣಿವಿ, ನಮ್ಮೋರ ಚಿಪ್ಪಲಕಟ್ಟೆ ನಿಮ್ಮೋರ ಕಮರ್ಗಣಿವಿ, ನಿಮ್ಮೋರ ಕಮರ್ಗಣಿವಿ ಮನದಾಗ ಏನೇನಾಗತೈತಿ, ನಿಮ್ಮೋರ ಕಮರ್ಗಣಿವಿ ಮನದಾಗ ಏನೇನಾಗತೈತಿ.
ಹಾ, ಏನು ಪ್ರಿಯಾ ವ್ಯಾಪಾರಕ್ಕೆ ಹೋಗಿರಲ್ಲ ಪ್ರಿಯ ಮತ್ತಾರ ಹೇಳ್ತೇನೆ ಕೇಳುವಂತರಾಗ್ರಿ.
ಹಾ ಹಾ ಗಂಗಾ, ಅದೇ ಚಂದಾಗಿ ಹೇಳ್ತೇವೆ ನೋಡು.
ಐ ಬಿಟ್ಟು ಹೊಂಟೆಲ್ಲ ನನ್ನ ಹಳ್ಳಿ ಹುಡುಗ ಅವನಿಗೆ ಯಾವ ಹೂಬಲ್ಲಿ. ಬಿಟ್ಟು ಹೊಂಟೆಲ್ಲ ನನ್ನ ಹಳ್ಳಿ ಹುಡುಗ ಅವನಿಗೆ ಯಾವ ಹೂಬಲ್ಲಿ.
ಬೆಟ್ಟ ಹೊಂಟಲ್ಲ ನನ್ನ ಹಳ್ಳಿ ಹುಡುಗ ಅವನಿಗಾವ ಬಲ್ಲೆ, ಬೆಟ್ಟ ಹೊಂಟಲ್ಲ ನನ್ನ ಹಳ್ಳಿ ಹುಡುಗ ಅವನಿಗಾವ ಬಲ್ಲೆ,
ಬಿಟ್ಟು ಹೊಂಟೆಲ್ಲ ನನ್ನ ಹಳ್ಳಿ ಹುಡುಗ ಅವನಿಗೆ ಯಾವ ಹೂಬಲ್ಲಿ. ಬಿಟ್ಟು ಹೊಂಟಲ್ಲ ನನ್ನ ಹಳ್ಳಿ ಹುಡುಗ ಅವನಿಗೆ ಯಾವ ಹೂಬಲ್ಲಿ.
ಬೆಟ್ಟ ಹೊಂಟಲ್ಲ ನನ್ನ ಹಳ್ಳಿ ಹುಡುಗ ಅವನಿಗಾವ ಬಲ್ಲೆ, ಬೆಟ್ಟ ಹೊಂಟಲ್ಲ ನನ್ನ ಹಳ್ಳಿ ಹುಡುಗ ಅವನಿಗಾವ ಬಲ್ಲೆ.
ಏನು ತಿಳಿದಂಗ ಒಂಟಿ ಮಲ್ಲ, ಏನು ತಿಳಿದಂಗ ಒಂಟಿ ಮಲ್ಲ, ನನ್ನ ಅಂಗಳಕ ಬರವಳ್ಳಿ, ನನ್ನ ಅಂಗಳಕ ಬರವಳ್ಳಿ.
ಏನು ತಿಳಿದಂಗ
ನನ್ನ ಅಂಗಳಕ ಬರವಳ್ಳಿ, ನನ್ನ ಅಂಗಳಕ ಬರವಳ್ಳಿ.
ಬಿಟ್ಟು ಹೊಂಟಲ್ಲ ನನ್ನ ಹಳ್ಳಿ ಹುಡುಗ ಅವನಿಗೆ ಯಾವ ಹೂಬಳ್ಳಿ. ಬಿಟ್ಟು ಹೊಂಟಲ್ಲ ನನ್ನ ಹಳ್ಳಿ ಹುಡುಗ ಅವನಿಗೆ ಯಾವ ಹೂಬಳ್ಳಿ.
ಬೆಟ್ಟ ಹೊಂಟಲ್ಲ ನನ್ನ ಹಳ್ಳಿ ಹುಡುಗ ಅವನಿಗಾವ ಬಲ್ಲೆ, ಬೆಟ್ಟ ಹೊಂಟಲ್ಲ ನನ್ನ ಹಳ್ಳಿ ಹುಡುಗ ಅವನಿಗಾವ ಬಲ್ಲೆ.
ಹಳ್ಳದ ದಂಡ್ಯಾಗ ಗುಬ್ಬಿಯ ಗೂಡು ಕಟ್ಟಿ ಆಡಿದ್ದು ನೀ ಮರ್ತಿಯೇನ?
ಅಲ್ಲದ ದಂಡ್ಯಾಗ ಗುಬ್ಬಿಯ ಗೂಡ ಕಟ್ಟಿ ಹಾಡಿದ್ದನಿ ಮತ್ತಿಯೇನ,
ಹಳ್ಳದ ದಂಡ್ಯಾಗ ಗುಬ್ಬಿಯ ಗೂಡು ಕಟ್ಟಿ ಆಡಿದ್ದು ನೀ ಮರ್ತಿಯೇನ?
ಅಲ್ಲದ ದಂಡ್ಯಾಗ ಗುಬ್ಬಿಯ ಗೂಡ ಕಟ್ಟಿ ಹಾಡಿದ್ದನಿ ಮತ್ತಿಯೇನ.
ಹಾತರ್ಕಿ ಪಲ್ಲ ತಿಂದ ಹರಿಗ್ಯಾಡಿ ಬಂದಾಗ ಬಯಸಿಕೊಂಡುದು ಮರ್ತಿಯೇನ? ನಾ ಮರ್ತಿಲ್ಲ ನಿನ್ನ ಹಳ್ಳಿ ಹುಡುಗ ಅವನಿಗೆ ಅವ ಹೂಬಳ್ಳಿ. ನಾ ಮರ್ತಿಲ್ಲೋ ನಿನ್ನ ಹಳ್ಳಿ ಹುಡುಗ ಅವನಿಗೆ ಯಾವ.
ಬೆಟ್ಟ ಹೊಂಟಲ್ಲ ನನ್ನ ಹಳ್ಳೆ ಹುಡುಗ ಒಣಗ್ಯಾವ ಹೂಬಳ್ಳೆ. ಬೆಟ್ಟ ಹೊಂಟಲ್ಲ ನನ್ನ ಹಳ್ಳೆ ಹುಡುಗ ಒಣಗಾವ ಹೂಬಳ್ಳಿ.
ನಮ್ಮ ಜಾತಿ ಮೇಲಂತ ನಿಮ್ಮ ಜಾತಿ ಕೀಳಂತ ಹೇಳ್ತಾನ ನಮ್ಮಪ್ಪ ಕುಂತ.
ನಮ್ಮ ಜಾತಿ ಮೇಲಂತ ನಿಮ್ಮ ಜಾತಿ ಕೆಳಗಂತ ಹೇಳತಾನೆ ಮತ್ತ ಕುಂತ.
ನಮ್ಮ ಜಾತಿ ಮೇಲಂತ ನಿಮ್ಮ ಜಾತಿ ಕೀಳಂತ ಹೇಳ್ತಾನ ನಮ್ಮಪ್ಪ ಕುಂತ.
ನಮ್ಮ ಜಾತಿ ಮ್ಯಾಲ ನಿಮ್ಮ ಜಾತಿ ಕೀಳಂತ ಎದರ ನಮ್ಮಪ್ಪ ಕೊಂದ.
ಹಿರಿಯರ ಇಂತೈತಿ ಕೊಯ್ತೈತಿ ಗೋನ ನೀಲ ಪ್ರೀತಿಯ ಪಯಣ. ನಾ ಮರ್ತಿಲ್ಲ ನಿನ್ನ ಹಳ್ಳಿ ಹುಡುಗ ಅವನಿಗೆ ಅವ ಹೂವಳ್ಳಿ. ನಾ ಮರತಿಲ್ಲೋ ನಿನ್ನ ಹಳ್ಳಿ ಹುಡುಗ ಅವನಿಗೆ ಅವ ಹೂಬಳ್ಳಿ.
ಬೆಟ್ಟ ಹೊಂಟಲ್ಲ ನನ್ನ ಹಳ್ಳೆ ಹುಡುಗ ಒಣಗಾವ ಹೂಬಳ್ಳೆ. ಬೆಟ್ಟ ಹೊಂಟಲ್ಲ ನನ್ನ ಹಳ್ಳೆ ಹುಡುಗ ಒಣಗಾವ ಹೂಬಳ್ಳಿ.
ಹಾ ಏನು ಪ್ರಿಯ, ಹೋಗುದು ದೂರ ದೇಶ ಪ್ರಿಯ, ಹೊಳ್ಳಿ ಬರುದು ಬಾಳ ದಿವಸ.
ಹಾ ಹಾ
ನನ್ನ ಸಂಗಟಾಳಿಟ್ಟು ಪ್ರಿಯ ನಿಮ್ಮ ಸಂಗಟ ಕರ್ಕೊಂಡು ಹೋಗ್ಬೇಕಾಗಿತ್ತು ನೋಡ್ರಿ.
ಹಾ ಒಳ್ಳೇದು ಗಂಗಾ.
ಹಾ ಪ್ರಿಯ ಪರ್ಕೋಕಿರಲ್ಲ ಪ್ರಿಯ, ಮತ್ತಾರ ಹೇಳ್ತೀನಿ ಕೇಳುವಂತರಾಗ್ರಿ.
ಹಾ ಗಂಗಾ, ಅದೇ ಚಂದ ಹೋಯ್ತು ಮತ್ತಗೋ.
ಏ ತಾಳ ಬಾರ್ಸಾಕ್ ಬರ್ರ ಅಟ್ರ ತೋರು ತಾಳ ಅಟ್ರು ಪಟಾಪಟ ಹಚ್ಬೇಡ್ರಿ. ಇಬ್ರು ಮೂರ್ ಮಂದಿ ಅಟ್ಟ ತಾಳ ಬರ್ತಾರೆ. ಏ ರೆಕಾರ್ಡ್ ಒಂದು.
ಏನ್ ಚಂದ ಯವ ನನ್ನ ಗಂಡ,
ನೋಡಿ ಬೆರಗಾದೆನ.
ಕೈಯಾಗ ಕುಡುಗೋಲ ಹೆಗಲ ಮ್ಯಾಲ ಕಂಬಳಿ.
ಕುಡಗೋಲ ಎಗಲ ಮ್ಯಾಲ ಕಂಬಳ,
ಕೈಯಾಗ ಕುಡುಗೋಲ ಹೆಗಲ ಮ್ಯಾಲ ಕಂಬಳಿ.
ಕುಡಗೋಲ ಎಗಲ ಮ್ಯಾಲ ಕಂಬಳ.
ಹೋಗ್ಬ್ಯಾಡ ಅಂದಾರ ಹೋಗ್ತೀನಂದ, ಹೋಗ್ಬ್ಯಾಡ ಅಂದಾರ ಹೋಗ್ತೀನಂದ. ಏನ್ ಚೆಲ್ಲುವ ಯವ್ವ ನನ್ನ ಗಂಡ, ಏನ್ ಚಂದ ಯವ್ವ ನನ್ನ ಗಂಡ. ಕಾಮದಂತ ರೂಪ ನೋಡಿ ಬೆರಗಾದೇನ, ಕಾಮದಂತ ರೂಪ ನೋಡಿ ಬೆರಗಾದೇನ. ಹಾ ಹಾ
ಆಯನ ಚಂದ ಯವ ನನ್ನ ಗಂಡ, ಆಯನ ಚಂದ ಯವ ನನ್ನ ಗಂಡ. ಕಾಮದ ರೂಪ ನೋಡಿ ಬೆರಗಾದೆನ, ಕಾಮದ ರೂಪ ನೋಡಿ ಬೆರಗಾದೆನ.
ವ್ಯಾಪಾರ ಬ್ಯಾಡ ಅಂದ್ರ ಹೋಗ್ತೀನಂದ,
ಬಾರಕೋದಿಯನ
ವ್ಯಾಪಾರ ಬ್ಯಾಡ ಅಂದ್ರ ಹೋಗ್ತೀನಂದ.
ವ್ಯಾಪಾರ ಬೇಡ ರೊಕ್ಕನಂತ.
ಹೋಗ್ಬ್ಯಾಡ ಅಂದರ ಕೋಪ ಬಾಳ, ಹೋಗ್ಬ್ಯಾಡ ಅಂದರ ಕೋಪ ಬಾಳ. ಏನ್ ಚಂದ ಯವ್ವ ನನ್ನ ಗಂಡ, ಏನ್ ಚೆಲ್ಲುವ ಯವ್ವ ನನ್ನ ಗಂಡ. ಕಾಮದಂತ ರೂಪ ನೋಡಿ ಬೆರಗಾದೇನ.
ಕಾಮದಂತ ರೂಪ ನೋಡಿ ಬೆರಗಾದೇನ.
ಆಯನ ಚಂದ ಯವ ನನ್ನ ಗಂಡ, ಆಯನ ಚಂದ ಯವ ನನ್ನ ಗಂಡ, ಕಾಮದ ರೂಪ ನೋಡಿ ಬೆರಗಾದೆನ, ಕಾಮದ ರೂಪ ನೋಡಿ ಬೆರಗಾದೆನ.
ಹಾ, ಏನು ಪ್ರಿಯ ಹೊಕ್ಕಿರಲ್ಲ?
ಹಾ ಹಾ ಗಂಗಾ.
ಪ್ರಿಯ ಹೋಗುದು ದೊರೆ ದೇಶ, ಹೊಳ್ಳಿ ಬರುದು ಬಾಳ ದಿವಸ.
ಹಾ. ಹಾ.
ನನ್ನ ಸಂಗಟಾಳಿಟ್ಟು ಪ್ರಿಯ ನಿಮ್ಮ ಸಂಗಟ ಕರ್ಕೊಂಡು ಹೋಗ್ಬೇಕಾಗಿತ್ತು ನೋಡ್ರಿ.
ಹಾ. ಒಳ್ಳೇದ್ ಗಂಗಾ.
ಹೋಗಿ ಬರ್ತೀರಲ್ಲ?
ಏನೇ ಗಂಗಾ,
ಹಾ ಹಾ
ಇನ್ನೊಂದು ಒಯ್ಬೇಕಾಗಿತ್ತು ನೋಡು.
ಆ ಇನ್ನೊಂದು ಹೋಗಿಬೇಕು. ಹಾ
ಮಂದಿ ಬಾರಿಸ್ತಾರ ಕೆಳಗೆ.
ಅಯ್ಯಪ್ಪ. ಐ ಪ್ರೀತಿಯ ಪಾರಿವಾಳ ಹರಿ ಹೋತೋ ಗೆಳೆಯ, ಮನಸ್ಸಿಗೆ ತಳಮಳ ಮಾಡಿ ಹೋತೋ ಗೆಳೆಯ, ಮರಿ ಅಂದರೆಂಗ ಮರಿಯಲ್ಲೋ ಗೆಳೆಯ, ಮರಿಯಲ್ಲೆಂಗೋ ಗೆಳೆಯ, ಮರಿಯಲ್ಲೆಂಗೋ ಗೆಳೆಯ, ಬದುಕಂದರೆಂಗ ಬದುಕಲ್ಲೋ ಗೆಳೆಯ, ಬದುಕಲ್ಲೆಂಗೋ ಗೆಳೆಯ, ಬದುಕಲ್ಲೆಂಗೋ ಗೆಳೆಯ.
ಪ್ರೀತಿಯ ಪರಿವಾರ ಹರಿವತ ಗೆಳೆಯ, ಅರಣ್ಯ ತಳಮಳ ಹರಿವತ ಗೆಳೆಯ, ಮರಿಯಲ್ಲ ಗೆಳೆಯ, ಮರಿಯಲ್ಲ ಗೆಳೆಯ.
ಬದುಕಂದರಂಗ ಬದುಕಲಿ ಗೆಳೆಯ, ಬದುಕಲಿಂಗ ಗೆಳೆಯ, ಬದುಕಲಿಂಗ ಗೆಳೆಯ.
ಪ್ರೀತಿಯ ಪಾರಿವಾಳ ಹರಿ ಹೊತ್ತೋ ಗೆಳೆಯ, ಮನಸ್ಸಿಗೆ ತಳಮಳ ಮಾಡಿ ಹೊತ್ತೋ ಗೆಳೆಯ, ಮರಿ ಎಂದರಂಗ ಮರಿಯಲ್ಲೋ ಗೆಳೆಯ, ಮರಿಯಲೆಂಗೋ ಗೆಳೆಯ, ಮರಿಯಲೆಂಗೋ ಗೆಳೆಯ, ಬದುಕಂದರಂಗ ಬದುಕಲ್ಲೋ ಗೆಳೆಯ, ಬದುಕಲೆಂಗೋ ಗೆಳೆಯ, ಬದುಕಲೆಂಗೋ ಗೆಳೆಯ.
ಪ್ರೀತಿಯ ಪರಿವಳ ಹಾರಿ ಹೋತು ಗೆಳೆಯ, ಮನಸ್ಸಿಗೆ ತಳಮಳ ಮಾಡಿ ಹೋತು ಗೆಳೆಯ. ಮರಿ ಅಂದರಂಗ ಮರಿಯಲಿ ಗೆಳೆಯ, ಮರಿಯಲಂಗ ಗೆಳೆಯ, ಮರಿಯಲಂಗ ಗೆಳೆಯ. ಬದುಕಂದರಂಗ ಬದುಕಲಿ ಗೆಳೆಯ, ಬದುಕಲಂಗ ಗೆಳೆಯ, ಬದುಕಲಂಗ ಗೆಳೆಯ.
ಕುಂತ್ರು ನಿಂತಾರಿವರ ನೆನಪಾಗತೈತಿ, ಎಲ್ಲಿ ನೋಡಿದಲ್ಲಿ ಇವನ ರೂಪ ಕಾಣತೈತಿ.
ಕುಂದ್ರು ನಿಂದ್ರು ಬರೀ ಏಕಿ ನೆನಪಾಗತೈತಿ, ಎಲ್ಲಿ ನೋಡಿದರೆ ಏಕಿ ರೂಪ ಕಾಣತೈತಿ.
ಹೊಟ್ಟಿ ಹಚ್ಚಿದುಲ್ಲ ನಿದ್ದಿ ಹೆಂಗ ಹತ್ತತೈತಿ, ನಿದ್ದಿ ಹತ್ತಿದಾಗ ಬಡದ ಬೀಳ್ತತೈತಿ.
ಹೊಟ್ಟಿ ಹಸಿಯುವುದಿಲ್ಲ ನಿಧಿ ಹಂಗ ಹತ್ತತೈತಿ, ನಿಧಿ ಹತ್ತಿದಾಗ ವರದೆ ಬೀಸತೈತಿ.
ನನ್ನ ಮರತೀರ ನನ್ನ ಮರತೀರ ಬೇಕೆನ್ನೋ ಗೆಳೆಯ, ಮರತಾನೆನ್ನೋ ಗೆಳೆಯ, ಮರತಾನೆನ್ನೋ ಗೆಳೆಯ, ಇವ್ರು ಮರಳಿ ಸಿಕ್ಕಾರೇನೋ ಗೆಳೆಯ, ಸಿಕ್ಕಾರೇನೋ ಗೆಳೆಯ, ಸಿಕ್ಕಾರೇನೋ ಗೆಳೆಯ.
ಪ್ರೀತಿಯ ಪರಿವಳ ಹರಿ ಹೊತ್ತು ಗೆಳೆಯ, ಮನಸ್ಸಿಗೆ ತಳಮಳ ಮಾಡಿ ಹೊತ್ತು ಗೆಳೆಯ. ಮರಿ ಅಂದ ರಂಗ ಮರಿಯಲಿ ಗೆಳೆಯ, ಮರಿಯಲಂಗ ಗೆಳೆಯ, ಮರಿಯಲಂಗ ಗೆಳೆಯ. ಬದುಕಂದ ರಂಗ ಬದುಕಲಿ ಗೆಳೆಯ, ಬದುಕಲಂಗ ಗೆಳೆಯ, ಬದುಕಲಂಗ ಗೆಳೆಯ.
ದಿನಕ್ಕೊಂದು ಸಾರಿ ನನಗ ಭೇಟಿಯಾಗತ್ತಿದ್ದ, ಮುದ್ದು ಮುದ್ದು ಮಾತನಾಡಿ ಮನ ತರ್ಸತಿದ್ದ.
ದಿನಕ್ಕೊಂದ ಸಾರಿ ನಂಗ ಭೇಟಿಯಾಗತಿದ್ದಿ, ಮುದ್ದು ಮುದ್ದು ಮಾತನಾಡಿ ಮನ ತಣಿಸತಿದ್ದಿ.
ದಿನಕ್ಕೊಂದು ಸಾರಿ ನನಗ ಭೇಟಿಯಾಗತ್ತಿದ್ರು, ಮುದ್ದು ಮುದ್ದು ಮಾತನಾಡಿ ಮನ ತರತಿದ್ರು.
ದಿನಕ್ಕೊಂದ ಸಾರಿ ನಂಗ ಭೇಟಿಯಾಗತಿದ್ದಿ, ವಿದು ಮುದ್ದು ಮಾತನಾಡಿ ಮನ ತಣಿಸತಿದ್ದಿ.
ನನ್ನ ಮರತಿರ ನನ್ನ ಮರತಿರಬೇಕೇನೋ ಗೆಳೆಯ, ಮರತಾನೇನೋ ಗೆಳೆಯ, ಮರತಾನೇನೋ ಗೆಳೆಯ. ಇವರು ಮರಳಿ ಸಿಕ್ಕಾರೇನೋ ಗೆಳೆಯ, ಸಿಕ್ಕಾರೇನೋ ಗೆಳೆಯ, ಸಿಕ್ಕಾರೇನೋ ಗೆಳೆಯ.
ಪ್ರೀತಿಯ ಪರಿವಳ ಹರಿ ಹೊತ್ತು ಗೆಳೆಯ, ಮನಸ್ಸಿಗೆ ತಳಮಳ ಹರಿ ಹೊತ್ತು ಗೆಳೆಯ. ಮರಿ ಅಂದ ರಂಗ ಮರಿಯಲಿ ಗೆಳೆಯ, ಮರಿಯಲಂಗ ಗೆಳೆಯ, ಮರಿಯಲಂಗ ಗೆಳೆಯ. ಬದುಕಂದ ರಂಗ ಬದುಕಲಿ ಗೆಳೆಯ, ಬದುಕಲಂಗ ಗೆಳೆಯ, ಬದುಕಲಂಗ ಗೆಳೆಯ.
ಹಾ, ಏನು ಪ್ರಿಯಾ, ಹೋಗಿ ಬರ್ತೀರಲ್ಲ?
ಹಾ ಹಾಗೆ ಹೋಗಿ ಬರ್ತಿದ್ದ ನೋಡು.
ಪ್ರಿಯಾ ಬಹಳ ಜಾಗೃತಿಯಿಂದ ಪ್ರಿಯಾ ನೀವ್ರು ಹೋಗಿ ಬರ್ಬೇಕಾಗಿತ್ತು ನೋಡ್ರಿ.
ಹಾ ಹಾ ಏನೇ ಗಂಗಾ,
ಹಾ,
ನಾಳೆ ನಮ್ಮ ಮನೆಯವ್ರ ಮಡ್ಡಿ ಸಣ್ಣ ಜಾತಿ ಇರ್ಬೋದು.
ಜಾತ್ರೆ ಇರುವುದು ಮಾಡಿಕೊಂಡು
ಹಣ್ಣು ಕಾಯಿ ಮಾಡ್ಕೊಂಡ ಮೇಲ್ಮನೆ ಪರಮನ ಕರ್ಕೊಂಡ ಹಣ್ಣು ಗಂಗಾ ಓಡಿಕೊಂಡ ಹಣ್ಣು ಕಾಯಿ ಮಾಡ್ಕೊಂಡ ಮರಳಿ ಬರ್ತಾಗ ಒಂದ್ ಗಣಪತಿ ಬರುವಂತ ಗಂಗಾ.
ಕರ್ಕೊಂಡು ಹುಡ್ಕೊಂಡು ಹಾ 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 ಓಹೋ, ಗಂಡು ಪುತ್ರ ರೀ.
ಹಾ
ಪ್ರಿಯ ಅಲ್ಲಿನ ಗಿಡದ ಬಿಡ್ಕೇನ್ ಶಿಶುಗಳು ಬಿದ್ದಿರ್ತಾವ ಅಂತ ಹೇಳಿದ್ರಿ ಏನ?
ಏನೇ ಗಂಗಾ, ಮಿಕ್ಕಾಯಿ ಮನ್ಯಾಗ ಮಿಕ್ಕಿದ ಪ್ರಸಾದ ಉಳಿದ ಹೆಂಗ ಹೋಗುತ್ತಾಗ ಬಸವರಾಜ್ ಬೈತಿದಂತ.
ಹಾ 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 ಪರ್ಸದ. ಹಾ ಹಾ ಹೌದು ಹೌದು
ಅದನ್ನ ಅಕ್ಕನಾಗ ಕರ್ಕೊಂಡು ಊಟ ಮಾಡಿದ್ರ ಅಕ್ಕನಾಗ ರೊಟ್ಟಿಲ್ಲ ಹಳೆ ತರುವ ಅಂತ.
ಮಾಡಿದ್ರ. ಹಾ
ಹಂಗ ನಿನ್ ಭಕ್ತಿ ಬಲ್ಲಿ ಯಾಕೆ ಕೊಡ್ಬೇಕ ಗಂಗಾ?
ಹೌದು, ನಾ ಗಂಡ ಪುತ್ರ ಬೇಡ್ಕೊಂಡ್ ಬರ್ಬೇಕ, ನೀವಾರ ವ್ಯಾಪಾರಕ್ಕೆ ಹೋಗ್ಬೇಕ.
ಹಾ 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 ಅದೇ ಚಂದ ಇರ್ತಾವ.
ಹೌದು ಪ್ರಿಯ ಮಾತಾಡ ಹೇಳ್ತೀನಿ ಕೇಳ್ರಿ.
ಅವ್ರ ಅನು ಮುಂದೆ ಇಲ್ಲ ಹೇಳು.
ಹಾ, ಏನು ಪ್ರಿಯಾ ಹೋಗಿ ಬರ್ತೀರಲ್ಲ?
ಹಾ ಹಾ ಗಂಗಾ,
ಪ್ರಿಯಾ ನಮಸ್ಕಾರ, ಹೋಗಿ ಬರುವಂತರಾಗ್ರಿ.
ನಮಸ್ಕಾರ ಗಂಗಾ.
ಪ್ರಿಯಾ ಒಂದ ದಿನ ಮಲಗಲಿಲ್ಲ ಜೋಡಿಲೆ, ಹೋಗಿ ಹೊಳ್ಳಿ ಬೀಳತೀರಿ ನೀವ ಗೋಡಿಗೆ.
ಒಂದ ದಿನ ಮಲಗಲಿಲ್ಲ ಜೋಡಿಗೆ, ನೀನು ಹೋಗಿ ಬೀಳತೀಯೋ ಎಲ್ಲೋ ಗಾಡಿಗೆ.
ಪ್ರಿಯ ಒಂದ ದಿನ ಮಲಗಲಿಲ್ಲ ಜೋಡಿಲೆ, ಹೋಗಿ ಹೊಳ್ಳಿ ಬೀಳತೀರಿ ನೀವು ಗ್ವಾಡಿಗೆ.
ಒಂದ ದಿನ ಮಲಗಲಿಲ್ಲ ಜೋಡಿಗೆ, ಹೊಳ್ಳೆ ಬೀಳತೀಯ ಅಲ್ಲೋ ಗಾಡಿಗೆ.
ಪ್ರೇಮದಿಂದ ಹಾಸಿಗೆ ಹಾಸಿ ಕರೆದಾರೋ ನಾನ, ಪತ್ತರ ಬಂದೈತನ್ನ ತೀರಿ ದೂರಿಂದ ನೀವ.
ಪ್ರೇಮದಿಂದ ಪತ್ತರ ಬಂದ ತಂದರ ನಾನೇನ, ಪತ್ತರ ಬಂದ ತಂದರ ನೀನ.
ಪ್ರೇಮದಿಂದ ಹಾಸಿಗೆ ಹಾಸಿ ಕರೆದಾರೋ ನಾನ, ಪತ್ತರ ಬಂದೈತನ್ನ ತೀರಿ ದೂರಿಂದ ನೀವ.
ನಾಟಕ ಮಾಡಿ ತೆಗೆದರೆ ನಾನ ಪತ್ತನ ಬಂದೈತಂತ ನೀನ ಒಂಟಿ ಊರಿಗೆ.
ಪತ್ತರ ಬಂದೈತನ್ನ ತೀರಿ ದೂರಿಂದ ನೀವ. ಪ್ರಿಯ ಒಂದ ದಿನ ಮಲಗಲಿಲ್ಲ ಜೋಡಿಲೆ, ಹೋಗಿ ಹೊಳ್ಳಿ ಬೀಳತೀರಿ ನೀವು ಗೋಡಿಗೆ ಗೋಡಿಗೆ ಗೋಡಿಗೆ.
ದಿನ ಇರಲಿಲ್ಲ ಜೋಡಿಲೆ, ಬಂದ ಮಾಡಿ ಗಾಡಿಗೆ.
ಹಾ ಏನು ಪ್ರಿಯ, ವ್ಯಾಪಾರಕ್ಕೆ ಹೋಗಿ ಬರ್ತೀರಲ್ಲ?
ಹಾ ಹಾಗ
ಹಾ ಪ್ರಿಯ ಮಾತಾಡ್ ಹೇಳ್ತೇನೆ ಕೇಳುವಂತರಾಗ್ರಿ.
ಅದೇನ್ ಚಂದ ಹೇಳ್ದಂತು.
ಮರೆಯಲಾರೇನೋ ಈ ಪ್ರೇಮವ, ಮರೆಯಲಾರೇನೋ ಹಾ ಹಾ ಈ ಪ್ರೇಮವ,
ಮರೆಯಲಾರೆನೋ ಈ ಪ್ರೇಮವ, ಮರೆಯಲಾರೆನೋ ಈ ಪ್ರೇಮವ,
ಮರೆಯಲಾರೇನೋ ಈ ಪ್ರೇಮವ, ಮರೆಯಲಾರೇನೋ ಈ ಪ್ರೇಮವ.
ಮರೆಯಲಾರೆನ ಪ್ರೇಮ, ಮರೆಯಲಾರೆನೋ ಈ ಪ್ರೇಮ.
ನನ್ನ ಹೃದಯದ ರಾಜ ಬೇಗನೆ ಬಾ, ಮರೆಯಲಾರೇನೋ ಈ ಪ್ರೇಮವ, ಮರೆಯಲಾರೇನೋ ಹಾ ಹಾ ಈ ಪ್ರೇಮವ.
ಮರೆಯಲಾರೆನೋ ಈ ಪ್ರೇಮವ, ಮರೆಯಲಾರೆನೋ ಈ ಪ್ರೇಮವ.
ಕನಸಿನಲ್ಲಿ ನೀ ಬಂದೆ, ಮನಸ್ಸಿನಲ್ಲಿ ನೀ ಬಂದೆ, ನಲಿ ನಲಿದಾಡಿದರೆ ಹೂವಿನ ಹಾಗೆ. ಹಾ
ಕನಸಿನಲ್ಲಿ ನೀ ಬಂದೆ, ಮನಸ್ಸಿನಲ್ಲಿ ನೀ ಬಂದೆ, ನಲಿ ನಲಿದಾಡಿದರ ನಲಿ
ಕನಸಿನಲ್ಲಿ ನೀ ಬಂದೆ, ಮನಸ್ಸಿನಲ್ಲಿ ನೀ ಬಂದೆ, ನಲಿ ನಲಿದಾಡಿದರೆ ಹೂವಿನ ಹಾಗೆ.
ಕನಸಿನಲ್ಲಿ ನೀ ಬಂದೆ, ಮನಸ್ಸಿನಲ್ಲಿ ನೀ ಬಂದೆ, ನಲಿ ನಲಿದಾಡಿದರ ಹೂವಿನ.
ನನ್ನ ಹೃದಯದ ರಾಜ ಬೇಗನೆ ಬಾ, ಮರೆಯಲಾರೆನೋ ಈ ಪ್ರೇಮವ, ಮರೆಯಲಾರೆನೋ ಹಾ ಹಾ ಈ ಪ್ರೇಮವ.
ಹೃದಯದ ರಾಜ ಹೋಗಿ ಬಾ, ಮರೆಯಲಾರೆನೋ ಈ ಜೀವನ, ಮರೆಯಲಾರೆನೋ ಈ ಜೀವನ.
ಹೊಳೆ ಹರಿ.